ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ಲಾಗ್ನ ಬೆಳಗ್ಗೆನೇ ಶುರು ಮಾಡಿದೆ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಸ್ಕಿಪ್ ಮಾಡಿದೆ. ಇದು ಗುರ್ಗೆ ಸೊಪ್ಪು ಅಂತಂದು ಕರಿತೀವಿ. ತುಂಬ ಕಡೆ ತುಂಬ ರೀತಿ ಹೆಸರಿರುತ್ತೆ ಇದಕ್ಕೆ. ಎಣ್ಣೆ ಸೊಪ್ಪು ಅಂತಾರೆ, ಕೋಲನ ಸೊಪ್ಪು ಅಂತಾರೆ. ಆದರೆ ನಮ್ಮ ಕಡೆ ಗುರ್ಗೆ ಸೊಪ್ಪು ಅಂತೀವಿ ನಾವು. ಅದು ಮುಂಚೆಯಿಂದ ಅದೇ ರೀತಿ ಆಡುಭಾಷೆ ಆಗಿದೆ, ಗುರ್ಗೆ ಸೊಪ್ಪು ಅನ್ನೋ ಆಡುಭಾಷೆಯಲ್ಲೇ ಬಂದಿದೆ ಇದು. ಸೊ ಇದನ್ನು ನಾನು ನೀಟಾಗಿ ಸೋದಿಸಿ ಇಡ್ತಾ ಇದ್ದೀನಿ. ನಮ್ಮಮ್ಮ ಹಸುಗಳು ಮೇಯಿಸ್ಕೊಂಡು ಬರೋಕ್ಕೆ ಹೋಗುತ್ತಲ್ಲ, ಆವಾಗ ಕಿತ್ಕೊಂಡು ಬಂದು ನನಗೊಂದು ಸ್ವಲ್ಪ ಕೊಟ್ಟು, ಮತ್ತು ಅವರು ಇವತ್ತು ಬಸ್ ಸಾಂಬಾರು ಮಾಡ್ತಾರೆ ಇದರಲ್ಲಿ, ನಾನು ಮಸ್ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ನನಗೊಂದು ಸ್ವಲ್ಪ ಕೊಟ್ಟಿದ್ರು, ಅದನ್ನು ನೀಟಾಗಿ ಸೋಸ್ಕೊಬಿಟ್ಟು ಬೆಳಿಗ್ಗೆನೇ ಎದ್ಬಿಟ್ಟು ಎಲ್ಲ ಕೆಲಸಗಳು ಮುಗಿಸಿ ಈಗ ಅಡುಗೆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿಯಾಗಿದ್ದೀನಿ. ಬೆಳ ಬೆಳಿಗ್ಗೆನೆ ಈಚೆ ಕಡೆದೆಲ್ಲ ತೊಳೆದಿದ್ದಾಯಿತು, ನೀರು ಬಿಟ್ಟಿದ್ರು ಎಲ್ಲ ಇಟ್ಕೊಂಡು ಇಷ್ಟೆಲ್ಲ ಕೆಲಸಗಳು ಮುಗಿಸೋಷ್ಟರಲ್ಲಿ ಇಷ್ಟೊತ್ತಾಯಿತು. ಇನ್ನು ಟೈಮ್ ಆಗುತ್ತೆ ಅರವಿಂದಂಗೆ ಬೇರೆ ಅಂತಂದು ಹೇಳ್ಬಿಟ್ಟು ಬೇಗ ಬೇಗ ಎಲ್ಲ ಸೋಸಿದೆ. ನಾನು ನಮ್ಮ ಮನೆಯವ್ರು ಇಬ್ಬರು ಸೋಸಿದ್ವಿಲ್ರಿ, ಅದೇನು ವೀಡಿಯೋ ಶೂಟ್ ಮಾಡಲಿಲ್ಲ. ಹಾಗಾಗಿ ನಮ್ಮ ಮನೆಯವರು ಹೆಲ್ಪ್ ಮಾಡ್ತಾರೆ ಬೆಳಗ್ಗೆ ಟೈಮು ಏನಾದರೂ ಮನೇಲಿದ್ದರೆ. ಅವರು ಕೆಲ್ಸಕ್ಕೆ ಹೋದ್ರೆ ಏನಿಲ್ಲ, ಅವ್ರ ಮನೇಲಿದ್ದರೆ ಪಕ್ಕ ಅಡುಗೆ ಕೆಲಸದಲ್ಲಿ ಪಕ್ಕ ಕಂಪಲ್ಸರಿ ಹೆಲ್ಪ್ ಮಾಡ್ತಾರೆ. ಏನಾದರೂ ಈ ಥರ ಸೋಸ್ಕೊಡೋದು, ತರಕಾರಿ ಎಲ್ಲ ಇದ್ದರೆ ಕಟ್ ಮಾಡಿಕೊಡೋದು ಈ ರೀತಿ. ಅದಕ್ಕೆ ಅದನ್ನು ಎತ್ಕೊಂಡು ಒಂದು ಎರಡು ಮೂರು ಸರಿ ಚೆನ್ನಾಗಿ ನೀರಲ್ಲಿ ವಾಶ್ ಮಾಡಿದೆ. ಈಗ ಮಳೆ ಬೇರೆ ಬರ್ತಾ ಇದೆ, ಫುಲ್ಲು ಮಣ್ಣಿರುತ್ತೆ ಸೊಪ್ಪಲ್ಲಿ. ಅದಕ್ಕೆ ಒಂದು ಎರಡು ಮೂರು ಸಾರಿ ಕಲ್ಲುಪ್ಪು ಹಾಕಿ ನೀಟಾಗಿ ತೊಳೆದೆ, ಕ್ಲೀನಾಗಿದೆ. ಈಗ ಕುಕ್ಕರ್ಗೆ ಹಾಕಿದ್ದೀನಿ. ಅದ್ರ ಜೊತೆಗೆ ಈಗ ನಾನು ಸಾಂಬಾರಿಗೆ, ಮಸೊಪ್ಪು ಸಾಂಬಾರಿಗೆ ಏನೇನು ಬೇಕು ಅಂತಂದು ಎಲ್ಲ ಒಂದೇ ಥರ ಜೋಡಿಸ್ಕೊಂಡು ಈಗ ಕುತ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಎಲ್ಲ ಸುಲಿತಾ ಇದ್ದೆ, ತೆಂಗಿನಕಾಯಿ ಎಲ್ಲ ಖಾಲಿಯಾಗಿತ್ತಾಗ್ಲೇ ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟು ಒಂದು ಕಾಯಷ್ಟು ಸುಲಿಸ್ಕೊಂಡೆ. ಒಂದು ಹೋಳು ತಗೊಂಡು ಇನ್ನೊಂದು ಹೋಳು ಹಂಗೆ ಇಟ್ಟಿದ್ದೀನಿ, ನಮ್ಮ ರೋಜಂಗೆ ಬೇಕಾದರೆ ಕೊಡೋಣ ಅಂತಂದು. ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಅದು ಹೆಂಗೆ ಅಂದರೆ ನಮ್ಮದು ಅಕ್ಕಪಕ್ಕ ಮನೆಯೇ ಆಗಿರೋದ್ರಿಂದ ಏನಾದರೂ ತೆಂಗಿನಕಾಯಿ ಈ ರೀತಿ ಬೇಕು ಅಂದರೆ ಒಂದು ಒಂದತ್ರ ಒಂದು ಸುಲಿಸ್ತೀವಿ, ಅದು ಇಬ್ಬರು ಆಫ್ ಆಫ್ ತಗೊಂಡು ಈ ರೀತಿ ಅಡುಗೆ ಮಾಡ್ತೀವಿ. ಸುಮ್ಮನೆ ಇದ್ದರೆ ಬೂಸ್ಟ್ ಹಿಡಿಯೋದು ಆ ಥರ ಆಗುತ್ತೆ ಅಂತಂದು ಇದೊಂದು ಚೆನ್ನಾಗಿ ಉಳಿತಾಯ ಆಗುತ್ತೆ ನಮಗೆ ತೆಂಗಿನಕಾಯಿ ಅನ್ನೋದು. ಮುಂಚೆ ಅಂದರೆ ಮನೆ ಮುಂದೆ ಎರಡು ಮೂರು ಮರಗಳಿದ್ವು, ಅದರಲ್ಲಿ ಚೆನ್ನಾಗೇ ನಮಗೆ ಸಿಗೋದು ಕಾಯಿ ತೆಂಗಿನಕಾಯಿ ಸಾಂಬಾರುಗಳಿಗೆಲ್ಲ. ಅವೆಲ್ಲ ನಾವು ಕಟ್ ಮಾಡಿಸ್ಬಿಟ್ವಿ. ಶೀಟಿನ ಮನೆಯೆಲ್ಲ ಮೇಲ್ಗಡೆ ಬೀಳೋವು ತೆಂಗಿನ ಮಟ್ಟೆಗಳು ಈ ರೀತಿ ಬುರುಡೆಗಳೆಲ್ಲನೂ. ಹಂಗಾಗಿ ನಾವು ಅವನ್ನ ಕಟ್ ಮಾಡಿಸ್ಬಿಟ್ವಿ. ಮುನ್ ಅಂದರೆ ಮುಂದಿನ ದಿನಗಳಲ್ಲಾದರೂ ಡೇಂಜರ್ ಅದು ಅಂತಂದು ಹೇಳ್ಬಿಟ್ಟು ಅದಕ್ಕೋಸ್ಕರ ಈಗ ತೆಂಗಿನಕಾಯಿನ ದುಡ್ಡಿಗೆ ತಗೋಬೇಕು ನಾವು. ಸೊ ಹಂಗಾಗಿ ವೇಸ್ಟ್ ಮಾಡೋಕ್ಕೋಗಲ್ಲ. ಸೊ ದುಡ್ಡಿಗೆ ತಗೊಳ್ಳೋವಂಥವೆಲ್ಲ ಲಿಮಿಟಾಗಿ ಬಳಸ್ಕೊತೀವಿ. ಈಗ ನಾನು ಬೆಳ್ಳುಳ್ಳಿ ಸುಲಿತಾ ಇದ್ದೀನಿ. ಬೆಳ ಬೆಳಗ್ಗೆ ಸ್ಪೆಕ್ಸ್ ಇಟ್ಕೊಬಿಟ್ಟಿದ್ದೀನಿ ಅಂತ ಅಂದ್ಕೊತಾ ಇರ್ಬೋದು. ಫುಲ್ಲು ತಲೆನೋವು, ಅದೇ ಕಣ್ಣುರಿ ಅಂತಂದು ಹೇಳಿದ್ನಲ್ಲ, ಅದಕ್ಕೋಸ್ಕರ ನಾನು ಈಗ ಸ್ಪೆಕ್ಸ್ ಯೂಸ್ ಮಾಡ್ತಾ ಇದ್ದೀನಿ ಡೈಲಿನೂ. ಬೆಳಗ್ಗೆ ಎದ್ದಿದ ತಕ್ಷಣ ಇಟ್ಕೊಬಿಡ್ತೀನಿ, ಇಲ್ಲಾಂದರೆ ಫುಲ್ಲು ಕಣ್ಣು ನವೆ ಆಗ್ಬಿಡುತ್ತಲ್ಲ, ಉಜ್ಜಿಬಿಡ್ತೀನಿ ಡಸ್ಟ್ ಏನಾದರೂ ಕಣ್ಣತ್ರ ಹೋಗ್ಬಿಟ್ರೆ. ಸೊ ಉಜ್ಜಿ ಉಜ್ಜಿ ಕಣ್ಣು ಹತ್ರ ಎಲ್ಲ ಫುಲ್ ಬ್ಲ್ಯಾಕ್ ಆಗಿದೆ. ಅದಕ್ಕೋಸ್ಕರ ಇವಾಗ ಸ್ಪೆಕ್ಸ್ ಅನ್ನೋದು ಸೇಫ್ಟಿಗೆ ಯೂಸ್ ಮಾಡ್ತಾ ಇದ್ದೀನಿ. ಇನ್ನೇನೆಲ್ಲ ನಾನು ಕಟ್ ಮಾಡ್ಕೊಂಡು ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ, ತೆಂಗಿನ ತುರಿ ತುರಿ ಎಲ್ಲ ತುರ್ಕೊಂಡು, ಬೆಳ್ಳುಳ್ಳಿ ಸುಲ್ಕೊಂಡು, ಈರುಳ್ಳಿ ಎಲ್ಲ ಕಟ್ ಮಾಡಿ, ಅದಕ್ಕೆ ಸ್ವಲ್ಪ ಮಸಾಲೆ ಪೌಡ್ರು ಎಲ್ಲನೂ ಹಾಕಿ ನೀಟಾಗಿ ಉಪ್ಪು ಹಾಕಿ ಈಗ ಕುಕ್ಕರ್ಗೆ ಹಾಕಿದ್ದೀನಿ. ಸೊ ಅದು ವಿಸಲ್ ಆಗ್ತಾ ಆಗ್ಲೇ ನಾನು ಅದನ್ನು ತೋರಿಸ್ಲಿಲ್ಲ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಡೈರೆಕ್ಟ್ ಒಗ್ಗರಣೆ ತೋರಿಸ್ತಾ ಇದ್ದೀನಿ. ಇನ್ನು ಅದಕ್ಕೆ ನೀರು ಹಾಕ್ಬಿಟ್ಟು ಇಟ್ಟು ಇನ್ನು ನಾಲ್ಕೈದು ವಿಸಲ್ ಕೂಗಿಸ್ಕೊಂಡೆ ಅಷ್ಟೇ ಹೇಳ್ರಿ, ಅದಕ್ಕೋಸ್ಕರ ಅದನ್ನು ಶೂಟ್ ಮಾಡಲಿಲ್ಲ. ಈಗ ಡೈರೆಕ್ಟ್ ಒಗ್ಗರಣೆ, ಸ್ವಲ್ಪ ಎಣ್ಣೆನೂ ಮುಗ್ದಿತ್ತು, ಇರೋದೆಷ್ಟು ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ ಸಾಂಬಾರಿಗೆ. ಇನ್ನು ಒಂದೆರಡು ದಿನ ಆದರೆ ಪ್ರತಿಷ್ಠಾಪನೆ ಇದೆ ಅಂತ ಹೇಳಿದ್ನಲ್ಲ, ಸೊ ಅವಾಗ ನಾನು ಇದು ಹಬ್ಬದ ದಿನಸಿ ಎಲ್ಲ ತೊಗೊಂಡು ಬರಬೇಕು. ಸ್ವಲ್ಪ ಎಣ್ಣೆ ಅಂತೆ, ಏಲಕ್ಕಿ ಇವೆಲ್ಲ ಸ್ವಲ್ಪ ಕಡಿಮೆ ಇದ್ದಾವೆ ಮನೇಲಿಲ್ಲ. ಸೊ ಹಂಗಾಗಿ ಎಣ್ಣೆನೋ ಕಂಪ್ಲೀಟಾಗಿ ಮುಗ್ದೋಗಿದೆ, ಇನ್ನು ಏಲಕ್ಕಿ ಅದೆಲ್ಲ ಇಲ್ಲ, ಅದನ್ನೆಲ್ಲ ತೊಗೊಂಡು ಬರಬೇಕು. ಹಂಗಾಗಿ ಇನ್ನು ಲೀಸ್ಟ್ ಬರೀಬೇಕು. ಅಷ್ಟರಲ್ಲಿ ಇನ್ನು ಮನೆಗೆ ಏನೇನು ಬೇಕೋ ಎಲ್ಲ ನೆನಪಿಸ್ಕೊಂಡು, ಅದು ಒಂದೇ ಸರಿ ನೆನಪಾಗಲ್ಲ. ಸೊ ಒಂದೊಂದು ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಒಂದೊಂದು ನೆನಪಾಗುತ್ತೆ. ಅಂಥ ಟೈಮಲ್ಲಿ ಅಡುಗೆ ಮನೆಗೆ ಹೋಗಿ ನೋಡ್ತೀನಿ. ಆವಾಗ ಮೇಯ್ನ್ ಮೇನ್ ಏನು ನನಗೆ ಕಾಣಿಸುತ್ತೋ ಖಾಲಿಯಾಗಿರೋದು ಅದೆಲ್ಲ ಬರ್ಕೊಬಿಡ್ತೀನಿ. ಇನ್ನು ಉಳಿಕೆಯಾಗಿರೋದು ಏನೇನು ಅಂತ ಯೋಚನೆ ಮಾಡ್ಕೊಂಡು ನಿಧಾನಕ್ಕೆ ಬರೆದ್ಬಿಟ್ಟು ಸಂಜೆಗೆ ಕಳಿಸ್ಬೇಕು. ನಿತಿನ್ ಹೋಗಿ ತೊಗೊಂಡು ಬಂದು ಕೊಡ್ತಾನೆ ನನಗೆ. ಹಾಗೆ ಇದು ಗ್ಯಾಸ್ ಲೈಟ್ರು ಅದು ಕೆಟ್ಟೋಗ್ಬಿಡ್ತು ಮೊನ್ನೆ. ಸೊ ಹಂಗಾಗಿ ಈಗ ಬೆಂಕಿ ಪಟ್ಟಣನೇ ಯೂಸ್ ಮಾಡ್ತಾಯಿದ್ದೀನಿ. ಅದೊಂದು ಯಾವಾಗಲಾದ್ರೂ ಲಿಂಗದಳ್ಳಿಗೆ ಹೋದರೆ ನಮ್ಮೂರ ಪಕ್ಕ ಹೇಳ್ತಿರ್ತೀನಲ್ಲ ಯಾವಾಗಲೂ, ಅಲ್ಲಿಗೆ ಹೋದರೆ ತೊಗೊಂಡು ಬರಬೇಕು ಗ್ಯಾಸ್ ಲೈಟ್ರೊಂದು. ಯಾವಾಗಲೂ ಇದೆ ಅಂದರೆ ಹಚ್ಚಿದಂಗೆಲ್ಲ ತುಂಬ ವೇಸ್ಟ್ ಆಗುತ್ತೆ ಬೆಂಕಿ ಕಡ್ಡಿಗಳೆಲ್ಲನೂ. ಸೊ ಹಂಗಾಗಿ ಅದನ್ನು ಲೈಟ್ರನ್ನು ತೊಗೊಂಡು ಬಂದರೆ ಆರಾಮಾಗಿ ಯೂಸ್ ಆಗುತ್ತೆ. ಸೊ ಈಗ ಅದು ಮುದ್ದೆ ಅಂದರೆ ಮುದ್ದೆ ಮಾಡೋದಕ್ಕೆ ಅಂತಂದು ಆ ಕಡೆ ಇಟ್ಟಿರೋದು ನಾನೀಗ. ಮುದ್ದೆ ಹೆಸ್ರಿಗೆ ಇಟ್ಬಿಟ್ಟಿದ್ದೀನಿ. ಅದನ್ನು ಚೆನ್ನಾಗಿ ಸ್ವಲ್ಪ ಬಿಸಿ ಆದಮೇಲೆ ನೀರು ಅದಕ್ಕೆ ಅಕ್ಕಿ ತೊಳೆದು ಹಾಕಬೇಕು. ಈ ಒಂದು ಕಡೆ ನಾನೀಗ ಈರುಳ್ಳಿ ಮತ್ತು ಇದು ಕರ್ಬೇವಿನ ಸೊಪ್ಪು, ಜೀರಿಗೆ, ಇದು ಏನು ಸಾಸಿವೆ, ಸೊ ಇಷ್ಟು ಹಾಕಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ ಆಯಿಲಲ್ಲಿ, ಒಗ್ಗರಣೆ ಕೊಡೋಣ ಅಂತಂದು. ಅದ್ರ ಜೊತೆಗೆ ಸ್ವಲ್ಪ ಈಗ ತುಪ್ಪ ಹಾಕ್ತೀನಿ ನಾನು. ಪಪ್ಪಗಾಗಿರ್ಬೋದು, ಈ ಥರ ಮಸ್ಸೊಪ್ಪಿಗಾಗಿರ್ಬೋದು, ಇಲ್ಲ ಉಪ್ಪಿಟ್ಟಿಗೋ ಚಪಾತಿಗೋ ಈ ರೀತಿ ನನಗೆ ತುಪ್ಪ ಇದ್ದರೆ ತುಂಬ ಇಷ್ಟ ಆಗುತ್ತೆ. ಮುಂಚೆ ನಮ್ಮ ಮನೆಯವರು ಮತ್ತು ನನ್ನ ದೊಡ್ಡ ಮಗ ಈ ರೀತಿ ತಿಂತಾ ಇರಲಿಲ್ಲ. ಸೊ ಈ ನಡುವೆ ನಮ್ಮಿಂದ ಅವ್ರಿಗೂ ಅಭ್ಯಾಸ, ಅಂದರೆ ಗೊತ್ತಿಲ್ಲದೇ ಹಾಕೋದು ಕೊಡೋದು ತಿನ್ನೋದಕ್ಕೆ, ಆ ರೀತಿ ಮಾಡಿದ್ದೀನಿ. ಈಗ ಮುಂಚೆ ಥರ ತುಪ್ಪ ಸ್ಮೆಲ್ ಬಂದಂಗೆ ಬರಲ್ಲ, ನೀವು ಯಾವುದೇ ತೊಗೊಂಡು ಬನ್ನಿ ಆ ರೀತಿ ಸ್ಮೆಲ್ ಬರಲ್ಲ. ನಾವು ಅಂಗಡಿಲೇ ತಂದಿರೋದು. ಮುಂಚೆ ಅಂದರೆ ನಾವು ಚಿಕ್ಕ ಮಕ್ಕಳಿದ್ದಾಗ ತುಪ್ಪ ಏನಾದರೂ ಕಾಯಿಸ್ತಿದ್ದಾರೆ ಇಲ್ಲ ತುಪ್ಪ ಹಾಕಿದ್ದಾರೆ ಸಾಂಬಾರ್ಗೆ ಅಂದರೆ ಅಡುಗೆ ಮನೇಲಿದ್ದರೆ ಹಾಲಿಗೆ ಸ್ಮೆಲ್ ಬರೋದು. ಸೊ ಆ ಘಮ ಘಮ ಅಂತ ಸ್ಮೆಲ್ ಬರೋದು. ಇವಾಗ ನಾವು ಅಡುಗೆಗೆ ಹಾಕಿದ್ರೂ ಗೊತ್ತಾಗಲ್ಲ, ಸೊ ತುಪ್ಪ ಹಾಕಿದಾರ ಇಲ್ಲ ಅನ್ನೋದು ಗೊತ್ತಾಗಲ್ಲ ಆ ರೀತಿ ಈಗೆಲ್ಲನೂ. ಸೊ ಎಲ್ಲ ಮಿಕ್ಸ್ ಮಾಡಿರ್ತಾರೆ, ತುಪ್ಪ ಅಂದರೆ ಪ್ಯೂರ್ ತುಪ್ಪ ಸಿಗಲ್ಲ. ಬೇರೆಯವರೆಲ್ಲ ಬೇರೆ ಬೇರೆ ಹೆಸರುಗಳೆಲ್ಲ ಹೇಳ್ತಾ ಇರ್ತಾರೆ ಚೆನ್ನಾಗಿರುತ್ತೆ ಅಂತ, ಅಂದರೆ ನನಗೆ ಯಾವುದು ಆ ರೀತಿ ಅನ್ನಿಸ್ಲಿಲ್ಲ. ಹಲೋ ಎಲ್ರಿಗೂ. ಸೊ ಈಗ ಊಟ ಮಾಡಿ ಟೈಮ್ ಬಂದು ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ಈಗ ನಾವು ಪಾವಗಡ ಹೊರಡ್ತಾ ಇದ್ದೀವಿ. ಏನಕ್ಕೆ ಅಂದರೆ ಮೊಬೈಲ್ ತೊಗೊಂಡು ಬರೋಕೆ ಹೋಗ್ತಾ ಇದ್ದೀವಿ. ಯಾವ ಮೊಬೈಲು ಎಲ್ಲಿ ತೊಗೊಂಡ್ವಿ ಅಂತಂದೆಲ್ಲನೂ ಶೇರ್ ಮಾಡ್ತಾ ಹೋಗ್ತೀನಿ, ಹಾಗೆ ನೋಡ್ತಾ ಇರಿ. ನಾನು, ನಮ್ಮ ಮನೆಯವರು ಮತ್ತು ನಿತಿನ್ ಮೂರು ಜನನೂ ಹೋಗ್ತಾ ಇದ್ದೀವಿ. ಆಗಲೇ ಸ್ವಲ್ಪ ಪಾರ್ಸಲ್ಸ್ ಇತ್ತು, ಆ ಪಾರ್ಸಲ್ಸು ಸ್ವಲ್ಪ ಹಾಕಬೇಕು. ಪೋಸ್ಟ್ ಆಫೀಸ್ಗೆ ಹಾಕೋಕ್ಕೆ ಇವತ್ತು ರಜಾ ಇದೆ. ಸೊ ಹಂಗಾಗಿ ನಾನು ಪೋಸ್ಟ್ ಆಫೀಸ್ಗೆ ಮಂಡೇ ಏನಾದರೂ ಹಾಕ್ತೀನಿ. ಈಗ ಸದ್ಯಕ್ಕೆ ಡಿ ಟಿ ಡಿ ಸಿ ಕೊರಿಯರ್ಗೆ ಹಾಕುವಂಥವೆಲ್ಲ ಹಾಕ್ಬಿಡ್ತೀನಿ. ಬ್ಯಾಗೆಲ್ಲ ರೆಡಿ ಮಾಡಿಕೊಂಡೆ. ಸೊ ಈಗ ಹೊರಡ್ತೀವಿ. ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ನನಗೆ ಬ್ಲೌಸಸ್ ಇದ್ದಾವೆ ಟೈಲರ್ಗೆ ಕೊಟ್ಟಿರುವಂಥದ್ದು. ಈಗ ಪ್ರತಿಷ್ಠಾಪನೆ ಬೇರೆ ಇದೆಯಲ್ಲ ದೇವ್ರದ್ದು, ಹಾಗಾಗಿ ನನಗೆ ಹಾಕ್ಕೊಳ್ಳೋಕ್ಕೆ ಬೇಕಾಗಿತ್ತು. ಅದರಲ್ಲಿ ಒಂದು ನಾಲ್ಕು ರೆಡಿ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ನಾಲ್ಕು ಹಾಕ್ಕೊಳ್ಳಲ್ಲ, ಅದರಲ್ಲಿ ಒಂದು ಹಾಕ್ಕೊಂತೀನಿ. ಆದರೆ ಎಲ್ಲ ರೆಡಿ ಆಗಿದೆಯಲ್ಲ, ಒಟ್ಟಿಗೆ ಅಮೌಂಟ್ ಕೊಟ್ಟು ತಗೊಂಡು ಬರೋಣ ಅಂತ. ಮತ್ತೆ ನನಗೆ ಟೈಮ್ ಸಿಗ್ತಾರಲ್ಲ, ಬಸ್ ಗಿಡಿ ಅಂತಂದು ಹೇಳ್ಬೋದು ಅವರಿಗೆ, ಬಸ್ಗೂ ಇಡ್ತಾರೆ.
ಆದರೆ ಮತ್ತೆ ಇಲ್ಲಿ ಹೋಗಿ ಟೈಮ್ ಸರಿಯಾಗಿ ಇಸ್ಕೋಬೇಕಲ್ವ, ಮತ್ತೆ ಮಿಸ್ ಆದರೆ ಬಸ್ ಹೊರಟೋಗುತ್ತೆ. ಹಾಗಾಗಿ ಸುಮ್ಮನೆ ಏನಕ್ಕೆ ಈಗಲೇ ಒಟ್ಟಿಗೆ ತೊಗೊಂಡು ಬರೋಣ ಅಂತಂದು ಎಲ್ಲ ಕೆಲಸನೂ ಮುಗಿಯುತ್ತೆ ಅಂತ ಈಗ ಹೊರಟಿದ್ದೀವಿ. ನಿತಿನ್ ಇನ್ನೂ ರೆಡಿ ಆಗ್ತಾವನೆ. ಅವನಂತೂ ಫುಲ್ಲು ಜಾಲ, ಜಾಸ್ತಿ ನಿಧಾನ ಅವನು. ಅವನು ಅಷ್ಟೇ, ನಾನು ಅಷ್ಟೇ, ನಮ್ಮ ಮನೆಯವರು ಅಷ್ಟೇ. ಅದರಲ್ಲಿ ಸ್ವಲ್ಪ ಅರವಿಂದ್ ಬೆಟರ್ ನಮ್ಮ ನಾಲ್ಕು ಜನದಲ್ಲಿ. ಕೆಲಸ ಇನ್ನೂ ಎಲ್ಲೇದಲ್ಲೇ ಇದೆ. ಹೋಗಿ ಫಸ್ಟ್ ಅದನ್ನು ತೊಗೊಂಡು ಆಮೇಲೆ ಬಂದು ಇವತ್ತು ನೈಟ್ ಎಷ್ಟೊತ್ತಿದ್ರೂ ಸ್ವಲ್ಪ ಮನೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡೇ ಮಲಗಬೇಕಾಗುತ್ತೆ. ಈ ರೀತಿ ಹೋಗ್ತಾ ಇರುತ್ತೆ ನಮ್ಮ ಲೈಫ್ ಸ್ಟೈಲು. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ಇಷ್ಟಪಡ್ತೀರಾ ನಮ್ಮ ಲೈಫ್ ಸ್ಟೈಲ್ ವೀಡಿಯೋಸು. ನಾನು ಬೇರೆ ಯಾವುದಾದ್ರೂ ವೀಡಿಯೋ ಹಾಕಲಿ, ಪದ್ಮಾವರೇ ನೀವು ಡೈಲಿ ವ್ಲಾಗ್ಸ್ ಹಾಕಿ ಚೆನ್ನಾಗಿರುತ್ತೆ ನೋಡೋಕ್ಕೆ ಅಂತಂದು ಹೇಳ್ತೀರಾ. ಸೊ ನಿಜವಾಗ್ಲೂ ತುಂಬ thanks ಎಲ್ರಿಗೂ. ನೀವು ಇಷ್ಟಪಡ್ತೀರಲ್ಲ, ಅದಕ್ಕಿಂತ ಇನ್ನೇನು ಬೇಕು. ಸೊ ಅದಕ್ಕೋಸ್ಕರ ಈ ನಡುವೆ ಸ್ವಲ್ಪ ನಾನೇ ರಿಸ್ಕ್ ತೊಗೊಂಡು ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಹೋಗ್ತಾ ನಾನು ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ಎಲ್ಲಿ ಹೋದ್ವಿ ಏನು ಅಂತ ಸ್ವಲ್ಪ ಸ್ವಲ್ಪ ಕ್ಲಿಪ್ನ ಆ್ಯಡ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ, ಹಾಗೆ ಸ್ಕಿಪ್ ಮಾಡಿದೆ. ನೋಡಿ ಈಗ ಪಾವಗಡ ಹೊರಟ್ವಿ. ನಾನು ಅಷ್ಟೆಲ್ಲ ಮಾತಾಡಿ ಸ್ವಲ್ಪ ನನಗೆ ಸ್ಯಾರೀಸ್ ಅದೆಲ್ಲ ತೊಗೊಂಡು ಹೋಗೋ ಅಂಥದ್ದಿತ್ತು, ಹಂಗಾಗಿ ಅದನ್ನೆಲ್ಲ ಇಟ್ಕೊಂಡೆ ನಾನು ಕಾರ್ಗೆ. ಅಷ್ಟರಲ್ಲಿ ನಿತಿನ್ನು ಬಂದ. ಈಗ ನಾನು ನಿತಿನ್ನು ಮತ್ತು ನಮ್ಮ ಮನೆಯವರು. ಇದು ನೋಡ್ತಾ ಇರ್ಬೋದು, ಒಂದು ರೆಕ್ಕೆ ಥರ ಹೂ ಬಿಟ್ಟಿತ್ತು ದಾಸವಾಳದ ಹೂವು. ಅದಕ್ಕೆ ಇಲ್ಲಿ ಗಣೇಶ ಇದೆಯಲ್ಲ ನಮ್ಮ ಕಾರಲ್ಲಿ, ಸೊ ಹಂಗಾಗಿ ಗಣೇಶನ ಹತ್ರ ಇಡೋಣ ಅಂತಂದು ಹೇಳ್ಬಿಟ್ಟು ಅದನ್ನ ಕಿತ್ಕೊಂಡು ಬಂದು ಅಲ್ಲಿಟ್ಟೆ. ಚೆನ್ನಾಗಿರುತ್ತೆ ಏನೋ ಒಂಥರ, ನನಗೊಂಥರ ಖುಷಿ ಆ ರೀತಿ ಇಡೋದಕ್ಕೆ ಹೂವು. ಸೊ ಅದಕ್ಕೋಸ್ಕರ ಅಲ್ಲಿಟ್ಟೆ. ಅಲ್ಲಿಟ್ಬಿಟ್ಟು ಈಗ ಬೆಲ್ಟ್ ಹಾಕ್ಕೊಬಿಟ್ಟು, ಅದೇನು ಕಾರ್ ಹತ್ತಿದ ತಕ್ಷಣ ನನಗೆ ಬೆಲ್ಟ್ ಅನ್ನೋದು ಇರಬೇಕು, ಅದು ಚೆನ್ನಾಗಿ ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀನಿ ನಾನು. ಹಾಗಾಗಿ ಬೆಲ್ಟ್ ಹಾಕ್ಕೊಂಡು ಈಗ ಹೊರಟ್ವಿ. ಸೊ ಇಲ್ಲಿಂದ ಹೋಗ್ಬಿಟ್ಟು ಈಗ ಮೊಬೈಲ್ ಶಾಪ್ಗೆ ಹೋಗಿ ಆಮೇಲೆ ಟೈಲರ್ ಶಾಪ್ಗೆ ಹೋಗಿ ಬರ್ತೀವಿ. ಸೊ ಹಾಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ ನೋಡಿ ವೀಡಿಯೋನ. ಹೋಗಿ ಪಾವಗಡ ಹೋಗ್ಬಿಟ್ಟು ಬಂದ್ವಿ ನಾವು. ನೆಕ್ಸ್ಟ್ ಮಧ್ಯದಲ್ಲಿ ಏನಕ್ಕೂ ನಾನು ವೀಡಿಯೋ ಶೂಟ್ ಮಾಡಲಿಲ್ಲ, ಅದು ಏನು ಅಂತ ನಾನು ಕೊನೆಯದಾಗಿ ಹೇಳ್ತೀನಿ. ಹಾಗೆ ಎಲ್ಲೋ ಬೇರೆಯವ್ರ ಮನೆ ಹತ್ರ ನಡ್ಕೊಂಡು ಹೋಗ್ತಿದಾರಲ್ಲ ಅಂತ ನೀವು ಅಂದ್ಕೊತಾ ಇರ್ಬೋದು. ಹೌದು, ನಮ್ಮೂರಲ್ಲೇನೆ. ಸೊ ನಮ್ಮೂರು ಅಂದರೆ ಮಧ್ಯ ಬರುತ್ತೆ ಮನೆಯವ್ರದ್ದು. ಸೊ ಹಂಗಾಗಿ ಇಲ್ಲಿಗೆ ಬಂದಿದ್ದಾಯಿತು. ನಾನು ಬಂದಾಗಿಂದ ಫುಲ್ ಕಾಲ್ ಮಾಡ್ತಾನೆ ಅವ್ರು, ಅವ್ರು ಬಿಡ್ತಾನೆ ಇಲ್ಲ. ಬರ್ತೀನಿ ಸಂಜೆಗೆ ಅಂದರೂ ಬಿಡಲಿಲ್ಲ. ಹಾಗಾಗಿ ಮನೆ ಹತ್ರ ಬಂದೆ ನಮ್ಮೂರೇನೆ. ಸೊ ಇಲ್ಲಿ ಬಂದಿದ ತಕ್ಷಣ ನೋಡ್ತಾ ಇರ್ಬೋದು, ಪೂಜೆಗೆಲ್ಲ ಜೋಡಿಸಿದ್ರು. ಹಾಗಾಗಿ ನಮ್ಮನ್ನು ಕರೆದಿದ್ದಾಯಿತು, ಬಂದ್ವಿ. ಬಂದಿದ ತಕ್ಷಣ ಇಲ್ಲಿ ತೋರಿಸ್ತೀನಿ ನೋಡ್ರಿ, ಇದೆಲ್ಲ ದೇವ್ರಿಗೆ ಛತ್ರಿ. ನಾನು ಹೇಳಿದ್ನಲ್ಲ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ ಅಂತಂದು ಹೇಳಿದ್ನಲ್ಲ ದೇವ್ರನ್ನ, ಆ ದೇವ್ರಿಗೆ ಛತ್ರಿ. ಎಲ್ಲರೂ ಈ ಊರಿನ ಹೆಣ್ಮಕ್ಳು ಯಾವ ರೀತಿ ಅಂದರೆ ಈ ಊರಲ್ಲೇ ಹುಟ್ಟಿರ್ತಾರಲ್ಲ ಹೆಣ್ಮಕ್ಳು ಅಂಥವ್ರು ಎಲ್ಲರೂ ಐನೂರು ರೂಪಾಯಿ ಅವ್ರ ಕೈಯಲ್ಲಿ ಎಷ್ಟಿದ್ರೆ ಅಷ್ಟು. ನಾನು ಐನೂರ ಒಂದು ರೂಪಾಯಿ ಕೊಟ್ಟೆ. ಹಂಗೆ ಈ ಊರಿನ ಹೆಣ್ಮಕ್ಳ ಹತ್ರ ಎಲ್ಲರ ಹತ್ರ ದುಡ್ಡು ಇಸ್ಕೊಂಡು ಅದು ನೋಡ್ತಾ ಇರ್ಬೋದು. ಈಗ ದೇವ್ರಿಗೆ ತಾಳಿ ಮತ್ತು ಮೂಗ್ಬೊಟ್ಟು, ಮೂಗ್ತಿ ಅಂತೀವಲ್ಲ ಅದು, ಮತ್ತು ಇದು ಛತ್ರಿ, ಇನ್ನೂ ಅದು ವಿಭೂತಿ ಹಣ್ಣಂತೆ, ಮತ್ತು ಅದೇನೇನೋ ಇನ್ನೂ ತಂದಿದ್ದಾರೆ, ನನಗೆ ಸದ್ಯ ಅದರ ಹೆಸರು ಗೊತ್ತಾಗ್ತಾ ಇಲ್ಲ. ಎಲ್ಲನೂ ತಗೊಂಡು ಬಂದಿದ್ದಾರೆ ಹೋಗ್ಬಿಟ್ಟು. ಇವರೇ ಅದನ್ನೆಲ್ಲ ಜವಾಬ್ದಾರಿ ವಹಿಸ್ಕೊಂಡು ಯಕ್ಕ ಅವರು ತಗೊಂಡು ಬಂದಿರೋದು. ಅಂದರೆ ಎಲ್ಲರ ಹತ್ರ ದುಡ್ಡು ಕ ಅಮೌಂಟ್ ಅನ್ನೋದು ಕಲೆಕ್ಟ್ ಮಾಡಿಬಿಟ್ಟು ಊರಲ್ಲಿ ಈ ರೀತಿ ತಂದಿದ್ದಾರೆ. ಅದಕ್ಕೆ ಪೂಜೆ ಈಗ ಪೂಜೆ ಮಾಡಿಬಿಟ್ಟು ಕೊಡೋಣ ದೇವರಿಗೆ ಅಂತಂದು ಹೇಳ್ಬಿಟ್ಟು ಇಲ್ಲಿಟ್ಟು ಪೂಜೆ ಮಾಡ್ತಾಯಿದ್ರು. ಹಾಗಾಗಿ ನನ್ನನ್ನು ಕರೆದ್ರು, ಅದಕ್ಕೆ ಬಂದೆ. ಬರೋಷ್ಟರಲ್ಲಿ ನೋಡ್ರಿ ಎಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ರು. ಚೆನ್ನಾಗಿರುತ್ತೆ ಒಂದು ಊರಲ್ಲಿ ಈ ರೀತಿ ಹಬ್ಬ ಅಂದರೆ. ಅದು ಹಬ್ಬದ ಅಂದರೆ ಹಬ್ಬದ ವೈಬ್ಸ್ ನಿಮ್ಗೆ ಕಾಣ್ತಾ ಇರ್ಬೋದು. ಎಲ್ಲರ ಮುಖದಲ್ಲಿ ಫುಲ್ ಖುಷಿ. ಈ ಹಬ್ಬನ ಚೆನ್ನಾಗಿ ಮಾಡ್ಬೇಕು ಎಲ್ಲರೂ ಅನ್ನೋದು ಎಲ್ಲರ ಮನಸ್ಸಲ್ಲಿ ಇದೆ. ಈ ಹಬ್ಬ ತುಂಬ ಚೆನ್ನಾಗೂ ಮಾಡ್ತೀವಿ. ನಿಮ್ಮೆಲ್ಲರ ಜೊತೆನೂ ಶೇರ್ ಮಾಡ್ಕೊತೀನಿ ವಿಡಿಯೋನ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ. ತಪ್ಪದೆ ಎಲ್ಲನೂ ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ ನಾನು, ಯಾವುದು ಮಿಸ್ ಮಾಡಲ್ಲ. ಸೊ ಇನ್ನೊಂದು ಎರಡು ದಿನದಲ್ಲಿ ನಿಮ್ಗೆ ಎರಡು ಮೂರು ದಿನದಲ್ಲೇ ಬರುತ್ತೆ ಹಬ್ಬದ ವಿಡಿಯೋ, ಅಂದರೆ ಪ್ರತಿಷ್ಠಾಪನೆ ವಿಡಿಯೋ. ಅದಾದಮೇಲೆ ಮತ್ತೆ ನಿಮಗೆ ಒಂದು ನಾಲ್ಕೈದು ತಿಂಗಳಾದ್ರೂ ಗ್ಯಾಪ್ ಸಿಗುತ್ತೆ. ಅವಾಗ ದೊಡ್ಡ ಜಾತ್ರೆ ಮಾಡೋದು, ಇದೇ ದೊಡ್ಡ ಜಾತ್ರೆ, ಈ ಮಾರಮ್ಮನೇ ದೊಡ್ಡ ಜಾತ್ರೆ ಮಾಡ್ತಾರೆ. ಅದು ಅಷ್ಟೇ ನೂರು ವರ್ಷದ ಹಿಂದೆ ಮಾಡಿದ್ರಂತೆ. ಅದನ್ನು ಎಲ್ಲನೂ ಶೇರ್ ಮಾಡ್ತಾ ಹೋಗ್ತಾ ಇರ್ತೀನಿ ನಿಮ್ಮ ಜೊತೆ. ಈಗ ಈ ಮನೆ ಹೊರಗಡೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಪ್ಲೇಸ್ ಅಂದರೆ, ತುಂಬ ದೊಡ್ಡ ಸೈಟ್ ಇದೆ ಎಲ್ಲನೂ. ಇಲ್ಲಿ ಸ್ವಲ್ಪ ಪಾರಿವಾಳ ಮತ್ತು ಬಾತ್ಕೋಳಿ ಎಲ್ಲನೂ ಸಾಕಿದ್ದಾರೆ. ನೋಡ್ತಾ ಇರ್ಬೋದು ಬಾತ್ಕೋಳಿ ಹೆಂಗೆ ಓಡಾಡ್ತಾವೆ ಅತ್ತ ಇತ್ತ ಅಂತ, ಚೆನ್ನಾಗಿದೆ. ಅದೊಂಥರ ಕೋಳಿ, ಇದು ಎರಡು ಬಾತ್ಕೋಳಿ ನೋಡಿ ಎಷ್ಟು ಚೆನ್ನಾಗಿದಾವಲ್ಲ. ನನಗಂತೂ ತುಂಬ ಇಷ್ಟ ಆಯ್ತು ಇಲ್ಲಿ ನೋಡ್ಬಿಟ್ಟು. ಹಾಗೆ ಪಾರಿವಾಳ ನಮ್ಮನೆ ಹತ್ರ ಅಂದರೆ ಇಲ್ಲಿ ಪ್ಲೇಸ್ ಇದೆ, ಹಂಗಾಗಿ ಗಲೀಜು ಜಾಸ್ತಿ ಕಾಣಿಸ್ತಾ ಇಲ್ಲ. ನಮ್ಮನೆ ಹತ್ರ ಪ್ಲೇಸ್ ಇಲ್ಲ, ಹಂಗಾಗಿ ಮನೆ ಮುಂದೆನೇ ಎಲ್ಲ ಗಲೀಜು ಮಾಡಿರ್ತಾವೆ ಬಂದು ಬಂದು, ಡೈಲಿ ತೊಳಿತಾನೆ ಇರಬೇಕು. ಹಾಗೆ ಇವರು ಬೆಳಿಗ್ಗೆ ಹೋದರಂತೆ ಪಾಪ ಒಡವೆ ತರೋದಕ್ಕೆ, ಇವಾಗ ಮನೆಗೆ ಅಂತ ನಾವು ಹೊರಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಈಗ ಹೇಳಿ ಹೊರಡ್ತಾವ್ರೆ. ನಾನು ಅಷ್ಟೇ ಟೀ ಕೊಟ್ಟರು, ಟೀ ಎಲ್ಲ ಕುಡಿದು ಮಾತಾಡ್ಕೊಂಡು ಈಗ ನೆಕ್ಸ್ಟ್ ಇನ್ನು ಎರಡು ದಿನದಲ್ಲಿ ಪೂಜೆಗೆ ಹೋಗ್ಬೇಕು ಅಂತಂದೆಲ್ಲ ಮಾತಾಡ್ತಾ ಇದ್ರು. ಎಲ್ಲರೂ ಊರಿನ ಜನ ಎಲ್ಲರೂ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ, ನೋಡ್ತಾ ಇರಿ. ಹಾಗೇನೆ
ಪಾವಗಡ ಹೋಗಿ ಶೂಟ್ ಮಾಡ್ತೀನಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಅಂತ ನಿಮ್ಮ ಜೊತೆ ಹೇಳಿ ಹೊರಟೆ. ಆದರೆ ಶೂಟ್ ಮಾಡೋಕ್ಕಾಗಲಿಲ್ಲ ವೀಡಿಯೋ, ಯಾಕೆಂದರೆ ನಾವು ಕೇಳಿರುವಂಥ ಮೊಬೈಲು ತರಿಸ್ಕೊಡ್ತೀವಿ, ಒಂದು ತ್ರೀ ಅವರ್ ಆಗುತ್ತೆ ಅಂದರು. ಅಲ್ಲಿ ನನ್ನ ಮಗನ್ನ ವೆಯ್ಟ್ ಮಾಡೋಕ್ಕೆ ಶಾಪ್ ಹತ್ರ ಹೇಳ್ಬಿಟ್ಟು ನಾವು ಇದು ಟೈಲರ್ ಶಾಪ್ ಹತ್ರ ಹೋಗಿ ಬ್ಲೌಸಸ್ ಇಸ್ಕೊಂಡು ನಾವು ಬಂದ್ವಿ ರಿಟರ್ನು. ನನ್ನ ಮಗ ಇನ್ನೂ ಬಂದಿಲ್ಲ, ಅಲ್ಲೇ ಇದ್ದಾನೆ. ಫೋನ್ ಮಾಡಿದ್ದೆ, ಇನ್ನೂ ಇನ್ನೊಂದು ಹಾಫ್ ಆನ್ ಅವರ್ ಆಗುತ್ತೆ ಅಂದ. ಸರಿ ಆಯ್ತು ಇಸ್ಕೊಂಡು ಬಾ ಅಂತ ಅಂತಂದು ಹೇಳಿ ಬಂದ್ವಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ ಯಾವ ಮೊಬೈಲ್ ತೊಗೊಂಡ್ವಿ ಏನು ಅಂತಂದು, ಯಾರಿಗೆ ತೊಗೊಂಡಿದ್ದು ಅಂತಂದು ಎಲ್ಲನೂ ಶೇರ್ ಮಾಡ್ಕೊತೀನಿ. ಸಾರಿ ನಾನು ಅದು ಯಾಕಂದರೆ ಅಲ್ಲಿ ಏನಾದರೂ ಒಂದು ಕೆಲಸ ಮಾಡಿದರೆ ವೀಡಿಯೋ ಶೂಟ್ ಮಾಡ್ಬೋದು. ಸುಮ್ಮನೆ ಅವರು ನಾವು ಕೇಳಿದ ತಕ್ಷಣ ಹಂಗೆ ಅಂದರು, ಇನ್ನೊಂದು ತ್ರೀ ಅವರ್ಸು ತರಿಸ್ಕೊಡ್ತೀವಿ ಅಂದರು. ಸರಿ ಅಂತ ಹೇಳ್ಬಿಟ್ಟು ನಾವು ರಿಟರ್ನು ಟೈಲರ್ ಶಾಪ್ ಹತ್ರ ಹೋಗಿ ಬ್ಲೌಸಸ್ ಇಸ್ಕೊಬಂದಿದ್ದಷ್ಟೇ. ಹಾಗಾಗಿ ವೀಡಿಯೋನ ಏನು ಶೇರ್ ಮಾಡೋಕ್ಕಾಗಿಲ್ಲ, ಸಾರಿ ನನ್ನ ಕಡೆಯಿಂದ.